ಕಾರವಾರದಲ್ಲಿ ಭಾನುವಾರ ಬೆಳಗ್ಗೆ ಹತ್ಯೆಯಾದ ನಗರಸಭೆ ಮಾಜಿ ಸದಸ್ಯ ಸತೀಶ್ ಕೊಳಂಕರ್ ಅವರ ಪಾರ್ಥಿವ ಶರೀರವನ್ನ ಸೋಮವಾರ ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋಗಿ ಅಂತ್ಯಕ್ರಿಯೆ ನಡೆಸಲಾಯಿತು.
ಭಾನುವಾರ ಬೆಳ್ಳಂಬೆಳಗ್ಗೆ ಬಿಎಸ್ಎನ್ಎಲ್ ಕಚೇರಿ ಬಳಿ ಕೋಳಂಕರ್ ಅವರಿಗೆ ಚಾಕುವಿನಿಂದ ಮಾರಣಾಂತಿಕವಾಗಿ ಇರಿದು ಹಲ್ಲೆ ನಡೆದಿತ್ತು. ವಾಯು ವಿಹಾರಕ್ಕೆಂದು ಬಂದಿದ್ದ ಸತೀಶ್ ಅವರ ಮೇಲೆ ಮಾಡಲಾಗಿದ್ದು, ಗಾಯಗೊಂಡ ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಗಂಭೀರ ಗಾಯಗೊಂಡಿದ್ದ ಹಿನ್ನೆಲೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಕೊನೆಯುಸಿರೆಳೆದಿದ್ದರು. ಸೋಮವಾರ ಸತೀಶ್ ಕೋಳಂಕರ್ ಅವರ ಕಳೇಬರಹವನ್ನ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ ಅಭಿಮಾನಿಗಳು ಬಳಿಕ ಕುಟುಂಬಸ್ಥರ ಸಮ್ಮುಖದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು.
सर्कलार थांबोवपाचें कारण काय म्हणल्यार काही सादारण पंचवीस वर्साच्यान तेमी शिवाजी रॅली करताले तेन्ना तेंगेली आशा आशिल्ली, हांव कसो बी एटॅकेन मरू कसो तरी मेले जाल्यार एक एक रात्री म्हाका घर दवरचें आनी म्हागेले प्रोसेशन करून घेवन आपण्याक अंतीम संस्कार करूं जाय अशें म्हणटा एक आशा आशिल्ली. त्यासाठी आमी हे केल्लें आसा एक. आनी शिवाजी सर्कलार आज आमी त्याच स्थळाचेर तेमसाठी एक मिनीट मौन आचरण दवरून घेवन थंयच्यान आमी ताका अंतीम हे यात्रेक ताका हे करचे आनी तो गेल्ले कडेन खुशी उरूं म्हूण सांग.
Canara plus news, Karwar.